ಲಕ್ಷದ ಬಹುಮಾಡಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೂ ನಮಸ್ಕಾರ. ನಾನು ನಿಮ್ಮ ಅರುಣ್ ಕುಮಾರ್ ಡಿ. ಇಂದು ಯಾವುದಪ್ಪ ನಾವು ನೋಡ್ತಾ ಇದ್ದೀವಿ ಅಂದರೆ, ಹಲವಾರು ಜನ ಅಂದರೆ ನಮ್ಮ ಮನೆ ಹೋಗಿ ಸೇರುವಂಥ ಜನ ಸೇರಿರುವಂಥ ಜನ ಹಲವಾರು ಜನ ನನಗೆ ಒಂದು ಕಾಲ್ ಮಾಡಿ ಮ- ಕೇಳಿದ್ದು, ಸರ್ ಬಾತ್ರೂಮ್ ಟಾಯ್ಲೆಟಲ್ಲಿ ಆ ಫ್ಲೆಶರೆಲ್ಲ ನೀರು ಬರ್ತಾ ಇಲ್ಲ, ಮಿಕ್ಕಿದ ಕಡೆಗೆಲ್ಲ ನೀರು ಬರ್ತಾ ಇದೆ ಅಂತ. ಅದಕ್ಕೆ ರೀಸನ್ ಏನಂತ ನೋಡಬೇಕಾದ್ರೆ, ಈ ವಿಡಿಯೋವನ್ನು ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಗೊತ್ತಿಲ್ಲದವರಿಗೆ ದಯವಿಟ್ಟು ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಓಕೆ, ನಾವು ಹಾಕುವಂಥ ಅಪ್ಡೇಟ್ಸು ನಿಮಗೆ ಯಾವತ್ತೂ ಸಿಗುತ್ತೆ. ಓಕೆ, ಅದು ಏನಕ್ಕೆ ನಮಗೆ ಆ ಟಾಯ್ಲೆಟಲ್ಲಿ ಫ್ಲೆಶಲ್ಲಿ ನೀರು ಬರ್ತಾ ಇಲ್ಲ ಅಂತ ನಾವು ನೋಡಬೇಕಾದ್ರೆ ಒಂದು ರೀಸನ್ ಇರ್ಬೋದು. ಅಂದರೆ S TP ಅಂತ ನಮ್ಮ ಪ್ಲಾಂಟ್ ಒಂದಿರುತ್ತೆ. ಅದು ಬಂದು ಏನಂದರೆ ನಮ್ಮ ಬೆಚ್ಚಲ್ ಮನೆ ಮತ್ತು ನಾವು ಬಾತ್ರೂಮಲ್ಲಿ ಯೂಸ್ ಮಾಡುವಂಥ ನೀರು ಆ ಸಂಪಿಗೆ ಹೋಗುತ್ತೆ. ಆ ಸಂಪಿಂದ ಬಂದು ರೀಸೈಕಲ್ ಮಾಡಿ ಆ ನೀರು ನಮಗೆ ತಿರ್ಗಾ ಅಂದರೆ ಟಾಯ್ಲೆಟ್ ಫ್ಲೆಶಿಗೆ ಬರುತ್ತೆ. ಮನುಷ್ಯ ಯೂಸ್ ಮಾಡೋಕ್ಕೆ ಕೊಡೋಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ಫ್ಲೆಶಿಂಗ್ ಬಂದು ನಿಮಗೆ ಟಾಯ್ಲೆಟು ಅಂದರೆ ಟಾಯ್ಲೆಟಲ್ಲಿ ಫ್ಲೆಶ್ ಮಾಡೋದಕ್ಕೆ, ಮತ್ತು ಅಲ್ಲಿರುವಂಥ ಪಾರ್ಕು ಗಾರ್ಡನಿಂಗ್ಗೆ, ಮತ್ತು ಗಾಡಿಗಳನ್ನ ತೊಳೆಯೋದಕ್ಕೆ, ಅದಾದಮೇಲೆ ಕೆಳಗಡೆ ಬೇಸ್ಮೆಂಟು ಆ ಥರ ವಾಶ್ ಮಾಡೋದಕ್ಕೆ, ಮತ್ತು ಅದನ್ನು ಕ್ಲೀನ್ ಮಾಡೋಕ್ಕೆ ಕ್ಲೀನ್ ಮಾಡೋಕ್ಕೆ ಈ ಥರ ಒಂದು ಯೂಸೇಜಿಗೆ ಅದನ್ನು ಕೊಡೋ ಉಪಯೋಗಕ್ಕೆ ಕೊಡ್ತಾರೆ. ಸೊ ಇದು ಹಂಗಾಗಿ ನನ್ನ ಪ್ರಕಾರ ಏನಂದರೆ, ಆ ಎಸ್ ಟಿ ಪಿಯಲ್ಲಿ ಎಲ್ಲರೂ ಬಂದು ಮನೆ ಬಂದ ಮೇಲೆ ಸ್ವಲ್ಪ ನೀರಲ್ಲಿ ಬಂದು ಆ ಸಂಪಿಗೆ ಬರುತ್ತೆ. ಆ ನೀರನ್ನ ತಿರ್ಗಾ ರೀಸೈಕಲ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಈ ಒಂದು ಫ್ಲೆಶಲ್ಲಿ ನೀರು ಬರ್ತಾ ಇಲ್ಲ ಅಂತ ನಾನು ನನ್ನ ಒಂದು ಒಪಿನಿಯನ್ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡಿ, ಅಲ್ಲಿಗೆ ನೀರು ಬರುತ್ತೆ. ಸೊ ನಿಮಗೆ S TP ಅಂತ ಒಂದು ಪ್ಲ್ಯಾಂಟ್ ಇದೆ. ಆ ಪ್ಲ್ಯಾಂಟಿಗೆ ಕೆಲಸ ನಾನು ಸಿಂಪಲಾಗಿ ಹೇಳಿದ್ದೀನಿ, ಬಟ್ ಅದು ಪ್ರೋಸೆಸ್ ಬಂದು ತುಂಬ ದೊಡ್ಡದಿದೆ. ಅದನ್ನು ಆಯ್ತಂದರೆ ನಾನು ಒಂದು ವೀಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಯೂಸ್ ಮಾಡುವಂಥ ಬಿಸಿಲು ನೀರೆಲ್ಲ ಅಲ್ಲಿ ಹೋಗುತ್ತೆ, ಅಲ್ಲಿಂದ ರೀಸೈಕಲ್ ಆಗಿ ಒಳ್ಳೆ ನೀರಾಗಿ ನಮಗೆ ಬರುತ್ತೆ. ಬಂದರೆ ಅದನ್ನು ಮನುಷ್ಯ ಯೂಸ್ ಮಾಡೋಂಗಿಲ್ಲ. ಟಾಯ್ಲೆಟ್ಗೆ ಫ್ಲೆಶ್ಶಿಗೆ ಯೂಸ್ ಮಾಡ್ತೀವಿ, ಗಾರ್ಡನಿಂಗ್ ಯೂಸ್ ಮಾಡ್ತೀವಿ, ಮತ್ತು ಗಾಡಿ ತೊಳೆಯೋದಕ್ಕೆ, ಕೆಳಗಡೆ ವಾಶ್ ಮಾಡೋದಕ್ಕೆ, ಅಂದರೆ ನೆಲ ವಾಶ್ ಮಾಡೋಕ್ಕೆಲ್ಲ ನಾವು ಯೂಸ್ ಮಾಡ್ಕೊತೀವಿ. ಸೊ ಇದೇ ರೀಸನ್ ಇರುತ್ತೆ. ಸೊ ಹಂಗಾಗಿ ಯಾರು ಅದು ಬಂದಿಲ್ಲ, ನೀರು ಬಂದಿಲ್ಲ ಅಂತ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. ಮತ್ತು ಹೋಗಿ ಬೇರೆ ಬೇರೆ ಪೈಪ್ಗಳನ್ನೆಲ್ಲ ಇದು ಮಾಡೋಕ್ಕೆ ಹೋಗ್ಬಿಡಿ, ಹುಡ್ಕಕ್ಕೆ ಹೋಗ್ಬಿಡಿ, ಅಲ್ಲಿ ಇದು ಮಾಡೋಕ್ಕೆ ಹೋಗ್ಬಿಡಿ. ಸೊ ನಿಮಗೆ ನೀರು ಬಂದೇ ಬರುತ್ತೆ. ಧನ್ಯವಾದ.